ಜಯಂತಿ ಅಂಗವಾಗಿ ಏನು ಸ್ಫೂರ್ತಿಯಿಂದ ಯುವಕರ ಪಡೆ ಏನು ತಯಾರಾಗಿದೆ, ಇವ್ರಿಗೋಸ್ಕರ ಒಳ್ಳೆ ಜುಲೂಸನ್ನು ಹೊಂದಿಸ್ಬೇಕು. ಯಥಾಸ್ಥಿತಿ ಮೊದ್ಲಾಗ ಏನ್ ಮಾಡ್ತಿದ್ವಿ ಆ ತರ ಈಗೂ ಮಾಡ್ಲಿ ಅಂತ ನಮ್ಮ ಹಾರೈಕೆ. ಅವ್ರ ಹುಡುಗರು ಕೂಡ ಏನಂದ್ರ ಒಳ್ಳೆ ಜುಲೂಸ್ ಹೊಂದಿಸಿ, ಆಮೇಲೆ ಯೋಧರಿಗೆ ಸನ್ಮಾನ ಮಾಡೋದಾಗಿರ್ಬೋದು, ಅನ್ನದಾಸರ ಅಜ್ಜರು ಕರ್ಸೋದಾಗಿರ್ಬೋದು, ತೋಟದ ಸ್ವಾಮಿಗಳ ಕರ್ಸೋದಾಗಿರ್ಬೋದು, ಬೆಳಗಟ್ಟೆ ಅಜ್ಜರ ಕರ್ಸೋದಾಗಿರ್ಬೋದು, ಯಾವ್ದೋ ಒಂದು ಕಾರ್ಯಕ್ರಮಕ್ಕೂ ಎಲ್ಲರನ್ನೂ ಶಾಂತಿಯುತದಿಂದ ಹಿಂದೂ ಮುಸ್ಲಿಂ ಬಾಂಧವರು ಒಂದಾಗಿ ನಾವು ಹಬ್ಬವನ್ನು ಆಚರಣೆ ಮಾಡ್ತಿದ್ವಿ. ಅದೇ ರೀತಿಯಾಗಿ ಗಣಪನ ಹಬ್ಬವನ್ನು ನಾವು ಆಚರಣೆ ಮಾಡಿದ್ವಿ. ಎಲ್ಲ ಮುಂಡ್ರಿಗೆಯಲ್ಲಿ ಶಾಂತಿಯುತದಿಂದ ನಾವೆಲ್ಲ ಕಾನೂನಿಗೆ ಬೆಲೆ ಕೊಡ್ತಾ ಇವತ್ತು ತಹಸೀಲ್ದಾರ್ ಸಾಹೇಬ್ರಿಗೆ ಮನವಿ ಕೊಟ್ಟಿದ್ವಿ. ಹಾಗೂ ಅದೇ ರೀತಿಯಾಗಿ ನಮ್ಮ ಸಿ ಪಿ ಎಸ್ ಸಾಹೇಬ್ರಿಗೂ ಮನವಿಯನ್ನು ಕೊಟ್ಟಿದ್ವಿ. ಏ- ಏನ್ ಯಥಾಸ್ಥಿತಿ ಹಿಂದಕ್ಕೆ ನಾವು ಮಾಡ್ಕೊಂತ ಬರ್ತಿದ್ವಿ ಕಾರ್ಯಕ್ರಮ, ಆ ರೀತಿ ಮಾಡ್ಬೇಕಂತಂದು ವಿಚಾರ ಮಾಡಿದ್ವಿ. ಹಾಗೂ ಸರ್ಕಾರ ದವಾಖಾನೆಯಲ್ಲಿ ಹಾಲು ಹಣ್ಣು ಹಂಚುವಂತ ಆ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ವಿ. ಇಂಥವೆಲ್ಲ ಕಾರ್ಯಕ್ರಮ ಮಾಡ್ತಾ ಹೋಗ್ಬೇಕು, ನಶಿಸಿ ಹೋಗ್ಬಾರ್ದು. ಯಾವುದೇ ಜಯಂತಿ ಬಂದ್ರು ಕೂಡ ಎಲ್ಲ ಧರ್ಮದ ಗುರುಗಳನ್ನ ಕರೆಸಿ ಪ್ರೀತಿ ವಿಶ್ವಾಸದಿಂದ ಒಳ್ಳೆ ಸಂಕೇತವನ್ನ ಸಾರ್ಬೇಕಂತ ನಾವೆಲ್ಲ ಒಂದಾಗಿ ನಮ್ಮ ಕಾತ್ರಿಕೆಯವರಾಗಿರ್ಬೋದು, ನಮ್ಮ ನಬಿ ಸಾಬ್ ಕೆಲವರು ಅವರಾಗಿರ್ಬೋದು, ನಮ್ಮ ಸೆಕ್ರೆಟರಿ ಆಗಿರ್ಬೋದು, ನಾವು ನಾವಾಗಿರ್ಬೋದು, ಎಲ್ಲ ಯುವಕರ ಪಡೆಯನ್ನ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರ ಆಯ್ಕೆಯನ್ನು ಮಾಡಿದ್ವಿ. ಅವರು ಕೂಡ ಸಹಕರಿಸಿ ತಾವೆಲ್ಲ ಇದನ್ನ ಕಾರ್ಯ ಯಶಸ್ವಿಗೊಳಿಸ್ತೀವಿ, ತಮ್ಮ ಸಹಕಾರ ಅತಿ ಅಗತ್ಯ ಅಂತ ತಹಸೀಲ್ದಾರ್ ಸಾಹೇಬ್ ಮನವಿಯನ್ನು ಕೊಟ್ಟು ಈಗ ಬರ್ತಾ ಇದ್ವಿ. ಈಗ ಕಾರ್ಯಕ್ರಮ ಯಶಸ್ವಿ ಅಂತಂದ ಅಲ್ಲನಲ್ಲಿ ಬೇಡ್ಕೊಂತ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಂದನೇ ಐದನೇ ತಾರೀಕು ದಿನ ಶುಕ್ರವಾರ ದಿನ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರದ್ದು ಫಂಕ್ಷನ್ ಇದನ್ನ ಇಟ್ಕೊಂಡಿದ್ವಿ. ಅಲ್ಲಿ ದವಾಖಾನ್ಯಾಗ ಹಣ್ಣು ಹಂಪ್ಲ ಎಲ್ಲರಿಗೆ ಬೆಡ್ನ್ಯಾಗ ಕೊಡೋದ ವ್ಯವಸ್ಥೆ ಮಾಡ್ಕೊಂಡಿದ್ವಿ.
ಆರೋಗ್ಯ ರೋಗಿಗಳಿಗೆ.
ಅಲ್ಲಿ ಕೊಡೋಕೆ ಮತ್ತು ಫಂಕ್ಷನ್ ಮಾಡಿ ಯೋಧರಿಗೂ ಸನ್ಮಾನ ಮಾಡೋದು ಇಟ್ಕೊಂಡಿದ್ವಿ. ಪೂಜ್ಯರು ಎಲ್ಲರೂ ಬಂದು ಅವ್ರಿಗೆ ಸನ್ಮಾನ ಮಾಡಿ ಒಂದು ಭಾಷಣ ಮಾಡಿ ಅದು ಮಾತಾಡೋದು ಇಟ್ಕೊಂಡಿದ್ವಿ. ಮತ್ತು ಆಮ್ಯಾಗ ಯಾವ ಥರ ಹೋಗ್ತಿತ್ತು ಆ ಥರ ಜುಲೂಸ್ ಮಾಡ್ಬೇಕಂತ ಮಾಡಿದ್ವಿ.
ಐದನೇ ತಾರೀಕು ಶುಕ್ರವಾರ ದಿನ ಈದ್ ಮಿಲಾದ್ ಪ್ರಯುಕ್ತವಾಗಿ ನಮ್ಮ ಯುವಕರ ಮುಂಡ್ರಿಗಿ ಯುವಕರ ಪಡೆ ಈದ್ ಮಿಲಾದನ್ನು ಅದ್ದೂರಿಯಾಗಿ ಮಾಡೋಣ ಮತ್ತು ನಾವು ಒಗ್ಗೂಡಾಕ ಒಗ್ಗೂಡಿಸಿ ನಾವು ಒಂದು ಕಾರ್ಯಕ್ರಮಗಳನ್ನು ಮಾಡೋಣ. ಈ ಸಮಯ ಸಂದರ್ಭನ ಬಳಕೆ ಮಾಡ್ಕೊಂಡು ನಾವು ಒಗ್ಗಟ್ಟಾಗಿ ಇದೀವಿ ಅನ್ನೋದ್ರ ಮುಖಾಂತರ ಸಾರ ಸಾರಕ್ಕೆ ಒಂದು ಅವಕಾಶಗಳಂತಂದು ಹೇಳಿ ಈ ಸಂದರ್ಭ ಬಳಕೆ ಮಾಡ್ಕೊಳ್ಳೋಣ ಅಂತಂದು ಹುಡುಗರೆಲ್ಲ ನಮ್ಮ ಹಿರಿಯರ ಹತ್ರ ಚರ್ಚೆ ಮಾಡಿದಾಗ ನಾವು ಹಿರಿಯರು ಸೇರಿ ನಮ್ಮ ರಾಜಬಕ್ಷಿ ಬೆಡಗೇರಿ ಸದಸ್ಯ, ಪುರಸಭೆ ಸದಸ್ಯರು, ನಮ್ಮ ಮತ್ತು ಮಾಜಿ ಅಂಜುಮನ್ ಅಧ್ಯಕ್ಷರಾದಂಥ ನಮ್ಮ ದೊಡ್ಡ ಕಾತ್ರಿಕಿಯವರು ಹಾಗೂ ಮಾಜಿ ಸೆಕ್ರೆಟರಿ ಸಾಹೇಬರಾದಂಥ ನಮ್ಮ ಮೈಬೂಬ್ ತಳಗಡೆ ಅವರು, ನಾವೆಲ್ಲರೂ ಒಗ್ಗೂಡಿ ವಿಚಾರ ಮಾಡಿದಾಗ ಹುಡುಗರಿಗೂ ಕೂಡ ಚೆನ್ನಾಗಿ ಮಾಡ್ರಿ, ಒಳ್ಳೆ ಒಗ್ಗಟ್ಟಾಗಿ ಮಾಡ್ರಿ, ಗಲಭೆ ಆಗದಂತಾಗ ಕಾನೂನು ಸುವ್ಯವಸ್ಥೆ ಕಾಯ್ಕೊಂಡು ಆ, ಕಾನೂನು ಸುವ್ಯವಸ್ಥೆಗೆ ಧಕ್ಕಿ ಬರ್ದಂಗೆ ಒಳ್ಳೆಯ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸ್ರಿ ಅಂತೇಳಿ ನಾವು ಕೂಡ ಸಲಹೆ ಕೊಟ್ವಿ. ಆ ಪ್ರಕಾರ ಆದಂಥ ತಹಸೀಲ್ದಾರ್ ಸರ್ ಅವ್ರಿಗೆ ಮನವಿ ಕೊಟ್ವಿ, ಸಿ ಪಿ ಐ ಸಾಹೇಬ್ರವ್ರಿಗೆ ಮನವಿ ಕೊಟ್ಟು ಬಂದಿದ್ದೀವಿ. ಅವತ್ತಿನ ದಿವಸ ತಾವೆಲ್ಲರ ಸಹಕಾರದಿಂದ ಒಳ್ಳೆಯ ಯಶಸ್ವಿಗೊಳ್ಳಿ ಕಾರ್ಯಕ್ರಮ ಅಂತೇಳಿ ನಾನು ಮುಗಿಸ್ತೀನಿ. ಜೈ ಜೈ ಕನ್ನಡ.